R T I ಪುಸ್ತಕದಲ್ಲಿ ದಂಡ ಹಾಕುವುದಕ್ಕೆ ಮತ್ತು ಕಪ್ಪು ಪಟ್ಟಿಗೆ ಸೇರಿಸುವುದಕ್ಕೆ ಯಾವುದೇ ಸೆಕ್ಷನ್ಗಳಲ್ಲಿ ಇಲ್ಲ. ದಾಖಲೆ ತೋರಿಸಲಿ, ಎಲ್ಲೆಲ್ಲಿ ಕಿರುಕುಳ ಕೊಟ್ಟಿದ್ದೀವಿ, ಎಲ್ಲೆಲ್ಲಿ ತೊಂದರೆ ಕೊಟ್ಟಿದ್ದೀವಿ, ಎಲ್ಲೆಲ್ಲಿ ಟಾರ್ಚರ್ ಕೊಟ್ಟಿದ್ದೀವಿ ಅನ್ನೋದು ತೋರಿಸ್ಲಿ, ನಾನು ಶಿಕ್ಷೆ ಕೊಡಲಿ, ಒಪ್ಕೊಂತೀನಿ. ವೆಬ್ಸೈಟಲ್ಲಿ four one A four one B ಮಾಹಿತಿ ಸಿಗ್ತಾ ಇಲ್ಲ. ನಾವು ಯಾವುದಕ್ಕೆ ಆಗಲಿ ದುರುದ್ದೇಶ ಹಾಕೇ ಇಲ್ಲ ಸರ್. ತಪ್ಪು ಮಾಡಿದರೆ ನಾವು ಒಪ್ಕೊಳ್ತೀವಿ ಸರ್. ನಮಸ್ಕಾರ, ತಿಪ್ಪೇಸ್ವಾಮಿ, ಚಿತ್ರದುರ್ಗ, ಚಿತ್ರದುರ್ಗ ತಾಲೂಕು ತುರ್ನೂರು ಹೋಬಳಿ ಆಯ್ಕಲ್ ಗ್ರಾಮ. ವಿಷಯ ಏನಂತಂದರೆ, ಇಪ್ಪತ್ತೆರಡು ಒಂದು ಇಪ್ಪತ್ತೈದರಂದು Vijayaavahini ಮುಖ್ಯಪುಟದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏಳು ಜನ ಕಪ್ಪು ಪಟ್ಟಿಗೆ ಸೇರಿಸಿರ್ತಾರೆ. ಅದರಲ್ಲಿ ಕೂಡ ನಮ್ಮದು ಹೆಸರಿದೆ, ಸಿ ಪಿ ತಿಪ್ಪೇಸ್ವಾಮಿ ಅಂತ. ನಾನು ಕೂಡ ಅದನ್ನು ನೋಡಿದೆ. ಆದರೆ ನಾವು ಕರ್ನಾಟಕ ಮಾಹಿತಿ ಆಯೋಗಕ್ಕೆ ನೈನ್ಟೀನ್ ತ್ರೀನಲ್ಲಿ ಅಪೀಲ್ಗಳು ಹಾಕಿದ್ವಿ. ಅಪೀಲ್ಗಳು ಇನ್ನೂರೈವತ್ತು ವಿಚಾರಣೆ ನಡೆದಿದ್ದವು ಇಪ್ಪತ್ತೆರಡನೇ ತಾರೀಕು. ಅದನ್ನು ಆಧರಿಸಿ ನಮಗೆ ಕಪ್ಪು ಪಟ್ಟಿಗೆ ಸೇರಿಸ್ಬಿಟ್ಟು ತದನಂತರ ದಂಡ ವಿಧಿಸಿದ್ದಾರೆ ಆದೇಶದಲ್ಲಿ. ಬಟ್ ಭಾರತ ಸರ್ಕಾರದ ಮಾಹಿತಿ ಹಕ್ಕು ಅಧಿನಿಯಮ ಕೇಂದ್ರ ಕಾಯ್ದೆ ಇಪ್ಪತ್ತೆರಡರಂತೆ R T I ಪುಸ್ತಕದಲ್ಲಿ ದಂಡ ಹಾಕುವುದಕ್ಕೆ ಮತ್ತು ಕಪ್ಪು ಪಟ್ಟಿಗೆ ಸೇರಿಸುವುದಕ್ಕೆ ಯಾವುದೇ ಸೆಕ್ಷನ್ಗಳಲ್ಲಿ ಇಲ್ಲ. ಮತ್ತು ಗುಜರಾತ್ ಹೈಕೋರ್ಟಲ್ಲಿ ಕೂಡ ಅವರು ಟ್ಯಾಗ್ ಮಾಡಿ ನಮ್ಗೆ ಆದೇಶದಲ್ಲಿ ಮಾಡಿದ್ದಾರೆ ಸರ್. ಅದರಲ್ಲಿ ಏನಾಗಿದೆ ಅಂದರೆ ದಂಡ ಹಾಕಿಲ್ಲ ಅದರಲ್ಲಿ, ಅದು ಟ್ಯಾಗ್ ಮಾಡಿದ್ದಾರೆ ಗುಜರಾತ್ ಹೈಕೋರ್ಟಿಂದು. ಅದರಿಂದ ನಾವು ಈ ಥರ ಪರಿಸ್ಥಿತಿಯಲ್ಲಿ ಇದ್ದೀವಿ, ಕಪ್ಪು ಪಟ್ಟಿಗೆ ಸೇರಿಸಿದ್ದಾರೆ.
ನಿಮ್ಮನ್ನು ಯಾಕೆ ಬ್ಲಾಕ್ ಲಿಸ್ಟ್ ಮಾಡಬಾರ್ದು? ಈಗ ನೀವು ಸುಮಾರು ಅರ್ಜಿಗಳನ್ನ ಹಾಕಿ ಜನಗಳಿಗೆ ಟಾರ್ಚರ್ ಮಾಡ್ತೀರಿ ಅಥವಾ ತೊಂದರೆ ಕೊಡ್ತೀರಿ ಅನ್ನೋದು ಅಭಿಪ್ರಾಯ ಇದೆ ಅದು.
ಓಕೆ okay okay ಓಕೆ ಸರ್, ಕೊಟ್ಟಿದ್ರೆ ಪ್ರೂಫ್ ಸಮೇತವಾಗಿ ನಮ್ಮ ಮೇಲೆ ದಾಖಲೆ ತೋರಿಸ್ಲಿ, ಎಲ್ಲೆಲ್ಲಿ ಕಿರುಕುಳ ಕೊಟ್ಟಿದ್ದೀವಿ, ಎಲ್ಲೆಲ್ಲಿ ತೊಂದರೆ ಕೊಟ್ಟಿದ್ದೀವಿ, ಎಲ್ಲೆಲ್ಲಿ ಟಾರ್ಚರ್ ಕೊಟ್ಟಿದ್ದೀವಿ ಅನ್ನೋದು ತೋರಿಸ್ಲಿ, ನಾನು ಶಿಕ್ಷೆ ಕೊಡಲಿ, ಒಪ್ಕೊಂತೀನಿ.
ಈ ಮಾಹಿತಿ ಆಯೋಗದಲ್ಲಿ ನೀವು ಸುಮಾರು ಅರ್ಜಿಗಳ ಅಪೀಲಲ್ಲಿ ಬರೋದ್ರಿಂದ ಸರ್ಕಾರಿ ಸಮಯ ಹಾಳಾಗುತ್ತೆ, ಅಧಿಕಾರಿಗಳ ಸಮಯ ಹಾಳಾಗುತ್ತೆ, ಹಾಗೂ ಮಾಹಿತಿ ಆಯೋಗದ ಆಯುಕ್ತರ ಸಮಯ ಹಾಳಾಗುತ್ತೆ. ಅದರಿಂದ ಒಂದೇ ಸಲ ಏಕಕಾಲದಲ್ಲಿ ನಿಮ್ಮ ಅರ್ಜಿಗಳನ್ನು ವಜಾ ಮಾಡದೆ ಒಳ್ಳೆಯದು ಅನ್ನೋದು ಆಯೋಗದ ಅಭಿಪ್ರಾಯ.
ಓಕೆ ಸರ್, ನಾನು ಒಪ್ಕೊಂಡೆ ಸರ್. ನಾನು ಬೇರೆ ಬೇರೆ ದಿನಾಂಕದಲ್ಲಿ ಹತ್ತೊಂಬತ್ತು ಮೂರಲ್ಲಿ ಮೇಲ್ಮನವಿ ಹಾಕಿದ್ದೀನಿ ಸರ್. ಹಾಗೂ ಸಾರ್ವಜನಿಕ ಪ್ರಾಧಿಕಾರಗಳು, ಮೇಲ್ಮನವಿ ಪ್ರಾಧಿಕಾರಗಳು ಸ್ವಯಂ ಘೋಷಿತ ಪಟ್ಟಿ ಇವತ್ತಿನ ದಿನ ಮಾಡ್ತಾ ಇಲ್ಲ, ಇಪ್ಪತ್ತು ವರ್ಷ ಆಗ್ತಾ ಇದೆ ಸರ್. ವೆಬ್ಸೈಟಲ್ಲಿ ಆಗ್ತಕ್ಕಂಥ ಮಾಹಿತಿ ಬಗ್ಗೆ ನಾವು ಸುಮಾರು ಮನವಿಗಳು ಕೊಟ್ಟಿದ್ದೀವಿ, ಆಯೋಗದಲ್ಲಿ ಕೂಡ ಹೇಳಿಸಿದ್ದೀವಿ. Chief secretary last time chief secretary ನಮ್ಮ ಎದುರಿಗೇ ಲೆಟ್ರ್ ಮಾಡಿ ತೋರಿಸಿದ್ರು, ಮಾಡಿದ್ದೀವಿ ಅಂತ. ಅದರಿಂದ ನಮಗೆ ಹಲವಾರು ಇಲಾಖೆಗಳಲ್ಲಿ ಸರ್ ಇವತ್ತಿನ ದಿನ ವೆಬ್ಸೈಟಲ್ಲಿ four one A four one B ಮಾಹಿತಿ ಸಿಗ್ತಾ ಇಲ್ಲ. ಕಾಮಗಾರಿ ಇಲಾಖೆಗಳಿಗೆ ಸಂಬಂಧಪಟ್ಟಂಗೆ ಏನೇನು ಮಾಹಿತಿ ಅಪ್ಲೋಡ್ ಮಾಡಬೇಕು ಅದು ಸಿಗ್ತಾ ಇಲ್ಲ ಸರ್. ಅದರಿಂದ ನಿಮಗೆ ಅರ್ಜಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ನಾವು ಯಾವುದಕ್ಕೆ ಆಗಲಿ ದುರುದ್ದೇಶ ಹಾಕೇ ಇಲ್ಲ ಸರ್. ಪ್ರತಿ ಅರ್ಜಿಗೂ ಕೂಡ ನಾವು I P O ಸಲ್ಲಿಸಿ ಕಾನೂನುಬದ್ಧವಾಗಿ ಹಾಕಿದ್ದೀವಿ. ಯಾವುದೇ ಅಧಿಕಾರಿಗಳು ಕರ್ನಾಟಕದಲ್ಲಿ ಟಾರ್ಚರು ತೊಂದರೆ ಕೊಟ್ಟಿದ್ದೀವಿ ಅಂತ ಅವರು ನಮಗೆ ದಾಖಲೆ ರೂಪದಲ್ಲಿ ಕೊಟ್ಟರೆ
ಎಷ್ಟು ಒಟ್ಟು ಒಟ್ಟು ಎಷ್ಟು ಅರ್ಜಿಗಳನ್ನ ಹಾಕಿ ಇನ್ನೂರ ಚಿಲ್ಲರೆಗೆ ಅವರು ಬ್ಲಾಕ್ ಲಿಸ್ಟ್ ಮಾಡ್ತಾರೆ ಅಂತಂದ್ರೆ ಇನ್ನೂರು ಅಪ್ಲಿಕೇಶನ್ ಯಾವ ಇಲಾಖೆಗಳ ಮೇಲೆ ಹಾಕಿದ್ದೀರಿ?
ಇನ್ನೂರ ಚಿಲ್ಲರೆ ಸರ್, ಇನ್ನೂರ ಬ್ಲಾಕ್ ಲಿಸ್ಟ್ ಮಾಡಿ ಸರ್, ಜಿಲ್ಲಾಧಿಕಾರಿ ಕಚೇರಿ, ಕೃಷಿ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಸಂಬಂಧಪಟ್ಟಂಗೆ ಅದು ಕೆಲವು ಪೂರಕ ಪೌಷ್ಟಿಕ ಆಹಾರದ್ದು ಎಲ್ಲ ಕಡೆ ಸರಿಯಾಗಿ ಬಾಣಂತಿಯರಿಗೆ, ಗರ್ಭಿಣಿಯರಿಗೆ ಸಿಗ್ತಾ ಇಲ್ಲ. ಅದ್ರ ಬಗ್ಗೆ ನಾನು ಕೇಳಿದ್ದೀನಿ, ಅವರು ಅದಕ್ಕೆ ತಕ್ಕಂತೆ ಕೊಟ್ಟಿಲ್ಲ. ಅಪೀಲ್ ರೀಸೆಂಟಾಗಿ ಹಾಕಿದ್ದೆ ಅದು ಡಿಸೆಂಬರ್ನಲ್ಲಿ, ಅದು ಇಮಿಡಿಯೇಟ್ಲಿ ಮೆಸೇಜ್ ಬಂದಿದೆ.
ನಿಮ್ಮ ಮುಂದಿನ ನಡೆ?
ಮುಂದಿನ ನಡೆ ಕಾನೂನಾತ್ಮಕವಾಗಿ ನಾವು ಹಿರಿಯ ನ್ಯಾಯವಾದಿಗಳನ್ನ ಭೇಟಿ ಮಾಡಬೇಕು. ಬಟ್ ಕಾನೂನು RTI ಕಾನೂನಲ್ಲಿ ದಂಡ ಹಾಕಲಿಕ್ಕೆ, ಕಪ್ಪು ಪಟ್ಟಿಗೆ ಸೇರಿಸಲಿಕ್ಕೆ ಅವಕಾಶ ಇಲ್ಲದ್ರಿಂದ ಇಲ್ಲದೇ ಇರೋದ್ರಿಂದ ಅದು ಪೇಪರ್ ಸ್ಟೇಟ್ಮೆಂಟು ಬಂದಿದೆ. ಅದನ್ನು ನಾವು ಮುಂದಿನ ದಿನಗಳಲ್ಲಿ ಇದು ಮಾಡಬೇಕಾಗುತ್ತೆ ಸರ್. ತಪ್ಪು ಮಾಡಿದರೆ ನಾವು ಒಪ್ಕೊಳ್ತೀವಿ. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಪ್ರತಿಯೊಂದು ಪ್ರಜೆಗೆ ಕೂಡ ಮಾಹಿತಿ ಕೇಳೋ ಹಕ್ಕು ಜಾರಿಗೆ ಬಂದಿದೆ. ಅದ್ರ ಪ್ರಕಾರ ನಾವು ಹಾಕಿದ್ದೀವಿ. ಅದು ಈಗ ಇವತ್ತಿನ ದಿನ ಮೊಟಕುಗೊಳಿಸೋ ಕೆಲಸ ಆಗ್ತಾ ಇದೆ ದಕ್ಷಿಣ ಮನ ಕರ್ನಾಟಕದಲ್ಲಿ. ಇದನ್ನು ಪ್ರತಿಯೊಬ್ಬರು ಕೂಡ ಅನುಷ್ಠಾನ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ ಸರ್, ನಿಮ್ಮ ಮೂಲಕ.